ಬಾಗಲಕೋಟೆ ಜಿಲ್ಲೆಯ ಕಮತಗಿ ಪಟ್ಟಣದ ಶಬ್ಬೀರ್ ಕಮಲ್ ಸಾಬ್ ಬೇಪಾರಿ ಮತ್ತು ಕಮಲ್ ಸಾಬ್ ಅಬ್ದುಲ್ ರೆಹಮಾನ್ ಬೇಪಾರಿ ಇವರಿಬ್ರು ಅಕ್ರಮವಾಗಿ ಗೋಮಾಂಸವನ್ನ ಮಾರಾಟ ಮಾಡುವ ಉದ್ದೇಶದಿಂದ ಸಂಗ್ರಹಿಸ್ತಾ ಇದ್ರು. ಮೆಹಬೂಬ್ ಅಬ್ದುಲ್ ಸಾಬ್ ಮಾಗಿ ಮತ್ತು ಮೌಲಾಲಿ ಅಬ್ದುಲ್ ಹುಸೇನ್ ಮುಲ್ಲಾ ಎಂಬುವವರು ತಮ್ಮ ಒಂದು ಬೈಕ್ ಮೇಲೆ Hero Honda Splendor motorcycle number ಬಂದು ಕೆ ಎ ಇಪ್ಪತ್ತೊಂಬತ್ತು ಎಸ್ ಒಂದು ನೂರ ಹದಿನಾಲ್ಕು ವಾಹನದ ಮೇಲೆ ಪ್ಲಾಸ್ಟಿಕ್ ಚೀಲದಲ್ಲಿ ಕಟ್ಟಿಕೊಂಡು ಕಮತಗಿಯಿಂದ ಸುಳೆಬಾವಿ ಗ್ರಾಮಕ್ಕೆ ಸಾಗಿಸ್ತಾ ಇದ್ರು. ಈ ವೇಳೆ ಶ್ರೀರಾಮ ಸೇನೆಯ ಕಾರ್ಯಕರ್ತರು ಅವರನ್ನು ಹಿಡಿದು ಅಮೀನಗಡ ಪೊಲೀಸ್ ಠಾಣೆಗೆ ಒಪ್ಪಿಸಿದ್ದಾರೆ. ಕ್ರಮ ಜರುಗಿಸ್ತಾ ಇದ್ದಾರೆ. ಇವರ ಮೇಲೆ ಜಾನುವಾರು ಹತ್ಯೆ ಪ್ರತಿಬಂಧಕ ಮತ್ತು ಪ್ರಾಣಿ ಹಿಂಸಾ ಅಧಿನಿಯಮದ ಅಡಿಯಲ್ಲಿ ಇವರನ್ನ ಬಂಧಿಸಲಾಗಿದೆ. ಆ ಅದರಲ್ಲಿ ಒಬ್ರು ಬೈಕ್ ನಲ್ಲಿ ಗೋಮಾಂಸವನ್ನು ಸಾಗಿಸುತ್ತಿದ್ದ ಕಮಲ್ ಸಾಬ್ ಬೇಪಾರಿ ಅನ್ನೋರು ಪರಾರಿಯಾಗಿದ್ದು, ಈ ಪೊಲೀಸರು ಶೋಧ ಕಾರ್ಯವನ್ನ ಮುಂದುವರಿಸಿದ್ದಾರೆ. ಅಕ್ರಮ ಗೋಮಾಂಸವನ್ನು ಸಂಗ್ರಹಿಸಿ ಇಟ್ಟಿದ್ದಂತ ಆರೋಪಿಯ ಮನೆಗೆ ಮಾನ್ಯ ಬಾಗಲಕೋಟೆ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದಂತಹ ಪ್ರಸನ್ನ ದೇಸಾಯಿ ಅವರು ಕೂಡ ಮತ್ತು ಹುನಗುಂದ್ ಡಿವೈಎಸ್ಪಿ ಆಗಿರ್ತಕ್ಕಂಥ ವಿಶ್ವನಾಥ್ ಕುಲಕರ್ಣಿ ಹಾಗೂ ಅಮೀನಗಡ ಪಿ ಎಸ್ I Shivananda ಶಿರ್ಗಣ್ಣವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. Khadak Kannada news, Bagalkot.
ಜೈ ಶ್ರೀರಾಮ್. ಕಳೆದ ಒಂದು ವಾರಗಳಿಂದ ನಮಗೆ ಕಮತಗಿ ಆ, ಶ್ರೀರಾಮ್ ಸೇನೆ ಕಾರ್ಯಕರ್ತರಿಂದ ಕರೆ ಬರ್ತಾ ಇತ್ತು. ನಮ್ಮ ಊರಲ್ಲಿ ಗೋಮಾಂಸವನ್ನ ಆ ಮಾರಾಟ ಮಾಡ್ತಾ ಇದ್ದಾರೆ, ಗೋ ಗೋವುಗಳನ್ನ ಸಾಗಾಟ ಮಾಡ್ತಾ ಇದ್ದಾರೆ ಅಂತಕ್ಕಂತಹ ಒಂದು ಮಾಹಿತಿಯ ಆಧಾರದ ಮೇಲೆ ನಾವು ಇವತ್ತು ಕಮತಗಿ ಗ್ರಾಮಕ್ಕೆ ಹೊರಡಬೇಕು ಅನ್ನೋ ಉದ್ದೇಶ ಇಟ್ಟುಕೊಂಡು ಕಮತಗಿ ಗ್ರಾಮಕ್ಕೆ ಬರುವಾಗ ನಮ್ಮ ಕಾರ್ಯಕರ್ತರು ಆ ಏನು ಗೋವನ್ನ ಹತ್ಯೆ ಮಾಡಿದ್ರು, ಆ ಗೋವನ್ನ ಏನು ಮಾರಾಟ ಮಾಡ್ತಾ ಇದ್ರು, ಆ ಮನೆಗೆ ಇವತ್ತು ಮುತ್ತಿಗೆಯನ್ನ ಹಾಕಿ ಇವತ್ತು ಆ ಅಲ್ಲೇನು ಗೋವಿನ ಒಂದು ಮಾಂಸದ ಸಮೇತವಾಗಿ ಆ ಅವರನ್ನ ಹಿಡಿದು, ಆ ದುಷ್ಕರ್ಮಿಗಳನ್ನ ಹಿಡಿದು ಇವತ್ತು ಪೊಲೀಸ್ ಸ್ಟೇಷನ್ ಒಪ್ಪಿಸಿದ್ದೇವೆ. ಆ ಇವು ಗ- ಗ- ಗೋಹತ್ಯೆ ಕಾನೂನಿನ ನಿಷೇಧದ ಅಡಿಯಲ್ಲಿ ಏನು ಇವತ್ತು ಇತ್ತು, ಆ- ಅದೇ ಕಾನೂನಿನ ಅಡಿಯಲ್ಲಿ ಇವತ್ತು ಅವರ ಮೊಕದ್ದಮೆಯನ್ನು ದಾಖಲು ಮಾಡಿ ಅವರನ್ನ ಪೊಲೀಸ್ ಠಾಣೆಗೆ ಒಪ್ಪಿಸಿ ಇವತ್ತು ಶ್ರೀರಾಮ ಸೇನೆಯ ಒಂದು ಇದು ಅತ್ಯಂತ ಶ್ಲಾಘನೀಯ ಕಾರ್ಯ ಅಂತ ಹೇಳ್ಬೋದು. ಈ ಕಮತಗಿ ಗ್ರಾಮದ ಶ್ರೀರಾಮ ಸೇನೆಯ ಕಾರ್ಯಕರ್ತರಿರ್ಬೋದು, ಗುಳೇದಗುಡ್ಡ ತಾಲೂಕಾ ಅಧ್ಯಕ್ಷರು ಬಂದಿದ್ದಾರೆ, ಶಿರೂರು ಗ್ರಾಮದ ಅಧ್ಯಕ್ಷರು ಬಂದಿದ್ದಾರೆ, ಹಾಗೂ ನಮ್ಮ ಹಿರಿಯರಾದ ಗಣೇಶ ಶಿಂತ್ರೆ ಅವರು ಇದ್ದಾರೆ. ಅವರಿಗೆಲ್ಲ ಶ್ರೀರಾಮ ಸೇನೆ ಬಾಗಲಕೋಟೆ ಜಿಲ್ಲೆ ಪರವಾಗಿ ಹೃತ್ಪೂರ್ವಕ ಆಗಿರ್ತಕ್ಕಂತಹ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತು ಈ ಜಿಹಾದಿ ಏನು ಗೋಹತ್ಯೆಯನ್ನು ಮಾಡ್ತಕ್ಕಂಥ ಜಿಹಾದಿಗಳಿಗೆ ಶ್ರೀರಾಮ ಸೇನೆ ವತಿಯಿಂದ ಕೊನೆಯ ಎಚ್ಚರಿಕೆಯನ್ನು ಕೊಡ್ತೇವೆ. ಈಗ ಕೇವಲ ಮೊಕದ್ದಮೆಯನ್ನು ದಾಖಲಿಸಿದ್ದೇವೆ. ಮುಂದಿನ ಸಾರಿ ಅವ್ರು ಎಲ್ಲಿ ಗೋಹತ್ಯೆಯನ್ನು ಮಾಡ್ತಾರ ಅಲ್ಲೇ ಅದೇ ಸ್ಥಳದಲ್ಲೇ ಒದ್ದು ಎಳ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆ ಶ್ರೀರಾಮ ಸೇನೆ ಮಾಡುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಕಳೆದ ಹದಿನೆಂಟು ವರ್ಷದ ಹೋರಾಟ ಶ್ರೀರಾಮ ಸೇನೆ ಮಾಡಿಕೊಂಡು ಬಂದಂತ ಈ ಹೋರಾಟ ಇವತ್ತು ಯಶಸ್ವಿಯಾಗಿದೆ. ಇವತ್ತೇ ಸಂಪೂರ್ಣ ಯಶಸ್ವಿಯಾಗಿದೆ. ಇತ್ತು ಯಶ ಮನವಿ ಕೊಡೋದು, ಗೋ ಹತ್ಯೆ ನಿಷೇಧ ಮಾಡ್ರಿ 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 ಅಂತೇಳಿ. ಈ ಸಲ ಅಗದಿ ಟೈಟ್ ನಮ್ಮ ಜಿಲ್ಲಾ ಅಧ್ಯಕ್ಷ ನೇತೃತ್ವದಲ್ಲಿ ಹಿಡ್ಕೊಂಡು ಇಡೀ ನಮ್ಮ ಎರಡೂ ತಾಲೂಕಿಂದು ಹುನಗುಂದ ತಾಲೂಕ ಮತ್ತು ಆ ಬದಾಮಿ ತಾಲೂಕ ಎಲ್ಲಾ ಕಾರ್ಯಕರ್ತರು ಕೂಡಿ ಕೆಲಸ ಮಾಡಿದ ಯಶಸ್ವಿ ಅಂತ ಗಳಿಸಿದೀಗ ಅವ್ರನ್ನ ವ್ಯಾಪಾರಿಗಳನ್ನ ಹಟ್ಟ ಹಾಸಬೇಕು ಅಂತೇಳಿ ಎಲ್ಲ ಹೋರಾಟ ಮಾಡಿದೀವಿ. ಆ ಹಟ್ಟಹಾಸಕ್ಕೆ ಇವತ್ತು ಪ್ರತಿಫಲ ಸಿಕ್ತು. ಸಾವಿರದ ಒಂಬೈನೂರ ಅರವತ್ನಾಲ್ಕರ ಕಾನೂನು ಪ್ರಕಾರ ಹೋರಾಟ ಈಗ ನಮ್ಮನ್ನ ತೊಡಗಿದೆ ಅಂತೇಳಿ ನಾವು ಅನಿಸ್ತಾ ಇದ್ದೀವಿ. ಈ ಹೋರಾಟ ಎರಡು ಸಾವಿರದ ಸುಪ್ರೀಂ ಕೋರ್ಟ್ ಎರಡು ಸಾವಿರದ ಮಾಡಿತ್ತು, ಎರಡು ಸಾವಿರದ ಹತ್ತೊಂಬತ್ತು ನೂರ ಅರವತ್ನಾಲ್ಕರಲ್ಲಿ ಮಾಡಿತ್ತು. ಈಗ ಮಾಡಿದ ಯಾರನ್ನೂ ನಾವು ನಮ್ಮ ಗಣನೆ ತೆಗೆದುಕೊಳ್ಳದೆ ಪೊಲೀಸರು ತಾವೇ ಒಂದು ಮುಚ್ಚಾಕಿ ಮಾಡ್ಕೊಂಡು ಹೋಗ್ತಿದ್ರು. ಅದನ್ನ ಮುಚ್ಚಾಕ್ಲಾರ್ದ ಮಾಡುವಂತ ವ್ಯವಸ್ಥೆ ಸ್ಥಿತಿ ಇವತ್ತು ಹೋರಾಟ ಸಂಪೂರ್ಣ ಯಶಸ್ವಿಯಾಗಿ ಗೊಳಿಸಿದೆ. ಅವ್ರನ್ನ ಅರೆಸ್ಟ್ ಮಾಡಿ ಆದ್ರೂ ಅವ್ರ ಜೈಲಿಗೆ ಹಟ್ಟ ಹಾಕಿದೆ ಈಗ. ಆ ಯಾವ್ದು ಮತ್ತು ಎಫ್ ಆರ್ ಕಾಪಿ ಹರಿದು ಯಶಸ್ವಿ ಮಾಡಿ ಇಡೀ ಊರಿನ ಸಹಕಾರ ಕೊಟ್ಟಿದೆ. ನಮ್ಮ ಈ ಯಶಸ್ವಿ ಹೋರಾಟಕ್ಕೆ ಜಯ ಸಿಕ್ಕಿದೆ ಅಂತೇಳಿ ನಾ ಹೇಳ ಹೇಳ್ತಾ ಇದ್ದೀವಿ.